Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ tomato rice ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಅರ್ಧ kgಯಷ್ಟು ಅಕ್ಕಿನ ತೊಳೆದು ಒಂದು 10 ನಿಮಿಷ ನೆನೆಸ್ಕೊಳ್ಳೋಣ. ಮತ್ತು ಒಂದು 10 ಟೊಮ್ಯಾಟೊ ತೊಗೊಳ್ಳೋಣ, ಕಟ್ ಮಾಡಿ, ಒಂದು ಈರುಳ್ಳಿ, ಮತ್ತು ಒಗ್ಗರಣೆಗೆ ಏಲಕ್ಕಿ, ಚಕ್ಕೆ, ಲವಂಗ, ಒಂದು ಬೌಲಷ್ಟು ಬಟಾಣಿ, ಹಸಿ ಬಟಾಣಿ ಇಲ್ಲ ಒಣ ಬಟಾಣಿ ಯಾವುದಾದ್ರು ಸರಿ. ಮತ್ತು ಇದು ಮಸಾಲೆಗೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸಾಂಬಾರ ಒಂದೆರಡು ಸ್ಪೂನಷ್ಟು, ಮತ್ತು ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಒಂದು ಬೌಲಷ್ಟು ಸಣ್ಣ ಬೌಲಲ್ಲಿ ತೆಂಗಿನಕಾಯಿ, ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎಣ್ಣೆ. ಈಗ ಮಸಾಲೆಗೆ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈ ಥರ ಮಾಡಿದಾಗ ತುಂಬಾ ಟೇಸ್ಟ್ ಬರುತ್ತೆ. ಇದೊಂಥರ ಹೊಸ ವಿಧಾನ. ಸ್ವಲ್ಪ ಎಣ್ಣೆ ಹಾಕಿ, ಈ ಮದುವೆ ಮನೆಗಳಲ್ಲಿ ಹೋಟೆಲಲ್ಲಿ ಟೇಸ್ಟ್ ಇರುತ್ತಲ್ಲ ಆ ಥರ ಬರುತ್ತೆ. ಮತ್ತು ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಮೇಯ್ನ್ ಇದೇ ಟೊಮೊಟೊ ರೈಸ್ಗೆ ಟೇಸ್ಟ್ ಕೊಡೋ ಅಂಥದ್ದು ಪದಾರ್ಥಗಳು. ಸ್ವಲ್ಪ ಫ್ರೈ ಮಾಡಿ ಎಣ್ಣೆ ಹಾಕಿ ಸಿಮ್ಮಲ್ಲೇ ಇಟ್ಕೊಳ್ಳಿ. ಮತ್ತು ಕಲ್ಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3, ಖಾರದ ಮೆಣಸಿನ್ಕಾಯಿ ಒಂದು 4 ಹಾಕೊಂಡ್ರೆ ಸಾಕು ಅರ್ಧ kg ಅಕ್ಕಿಗೆ. ಮತ್ತು ಶುಂಠಿ ಬೆಳ್ಳುಳ್ಳಿ 1 ಇಂಚಷ್ಟು ಶುಂಠಿ ಹಾಕೊಳ್ಳಿ, ಬೆಳ್ಳುಳ್ಳಿ ಒಂದು ಹಾಕೊಂಡ್ರೆ ಸಾಕು. ಮತ್ತು ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಅಷ್ಟೇ, ಸ್ವಲ್ಪ ಹಂಗೆ ಸಿಮ್ಮಲ್ಲೇ ಫ್ರೈ ಮಾಡಿ. ಮತ್ತು ತೆಂಗಿನಕಾಯಿ ಇದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಸ್ವಲ್ಪ ಹಿಂಗೆ ಹಾಕಿ, ಒಂದು ಸ್ವಲ್ಪ ಒಂದು ಚಿಟಿಕೆ ಹಾಕಿದ್ರೆ ಸಾಕು. ಇದನ್ನಷ್ಟೇ ಸ್ವಲ್ಪ ಫ್ರೈ ಮಾಡಿ. ಅದ್ಭುತವಾಗಿರುತ್ತೆ ರುಚಿ ಮಾತ್ರ, ಬೇಗನೂ ಆಗುತ್ತೆ. ಈಗ ಅದು ಸ್ವಲ್ಪ ತಣ್ಣಗೆ ಹಾಕಿಡೋಣ, ನಂತರ ಒಗ್ಗರಣೆಗಿಡೋಣ. ಒಂದು ಕುಕ್ಕರು ಮತ್ತು ಎಣ್ಣೆ ಮತ್ತು ತುಪ್ಪ. ನಾನು ಯಾವಾಗಲೂ ಪಲಾವ್ ಬಾತ್ ಏನೇ ಮಾಡಿದ್ರು ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕ್ತೀನಿ. ಈಗ ಮತ್ತು ಲವಂಗ, ಚಕ್ಕೆ, ಏಲಕ್ಕಿ, ಸ್ವಲ್ಪ ಪುದೀನ ಹಾಕಿ ಒಗ್ಗರಣೆಗೆ. ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡ್ರಂಥ ಈರುಳ್ಳಿನ ಹಾಕಿ ಫ್ರೈ ಮಾಡಿ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ. ರುಬ್ಬೋದಕ್ಕೆ ಏಲಕ್ಕಿ ಬೇಡ, ಒಗ್ಗರಣೆಗೆ ಹಾಕಿದ್ರೆ ಸಾಕು. ನೋಡಿ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿರಿ. ನಂತರ ಬಟಾಣಿ, ಹಸಿ ಬಟಾಣಿ ಇದ್ದರೆ ಓಕೆ, ಇಲ್ಲ ಅಂದರೆ ಒಣ ಬಟಾಣಿನೇ ರಾತ್ರಿ ನೆನೆ ಹಾಕಿ ಹಾಕಿ. ಈಗ ನೋಡಿ, ಈ ಥರ ಆರಿದ್ಮೇಲೆ ಈ ಥರ ರುಬ್ಕೊಂಡಿರ್ತೀವಿ. ರುಬ್ಬಿರೋಂಥ ಮಸಾಲೆನ ಹಾಕಿ ಸ್ವಲ್ಪ ಅದನ್ನು ಅಷ್ಟೇ ಫ್ರೈ ಮಾಡಿ. ಕಲ್ಲರು ಅದ್ಭುತವಾಗಿರುತ್ತೆ. tomato rice ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು tomato rice ಆದ್ದರಿಂದ ನಾನು ಒಂದು 10 ಟೊಮೆಟೊ ತೊಗೊಂಡಿರ್ತೀನಿ, ಸಣ್ಣ ಸೈಜ್ದು 10 ಟೊಮೆಟೊನೂ ಹಾಕಿ. ಮತ್ತು ಉಪ್ಪು, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕಿ. ಮತ್ತು ಈಗ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಂಗೆ ನಾನು ಒಂದು 4 ಲೋಟ 5 ಲೋಟ ನೀರು ಹಾಕೊಂಡಿರ್ತೀನಿ. ನಾನು ಅಕ್ಕಿ ಪ್ರಮಾಣ ಎಷ್ಟು ಹಾಕಿರ್ತೀನಿ ಅಷ್ಟಕ್ಕೆ.
ನೀವು ಹಂಗೆ ಹಾಕಿ ಸ್ವಲ್ಪ ನೀರನ್ನು ಕಡಿಮೆ ಹಾಕಿ, ಟೊಮೊಟೊದೆಲ್ಲ ನೀರು ಬಿಟ್ಕೊಳ್ಳೋದ್ರಿಂದ ನೀವು ಒಂದು ಲೋಟ ಅಕ್ಕಿಗೆ 1.5 ಲೋಟ ನೀರು ಹಾಕೊಂಡ್ರೆ ಸಾಕು. ಟೊಮೆಟೊ ಅರ್ಧ ನೀರು ಬಿಡುತ್ತಲ್ಲ, ಅದರಿಂದ ನಿಮಗೆ ಉದುರಾಗಿ ಬೇಕು ಅಂದರೆ ಸ್ವಲ್ಪ ಪರವಾಗಿಲ್ಲ, ಮೆತ್ತಗಿರಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡ್ರು ನಡೆಯುತ್ತೆ. ನೋಡಿ, ಒಂದು ಕಡೆಯಿಂದ ಈ ಥರ ತಿರುಗಿಸಿದ್ರೆ ಉಪ್ಪು ಮತ್ತು ಖಾರ ಎಲ್ಲ ಒಂದು ಫುಲ್ ಮಿಕ್ಸ್ ಆಗುತ್ತೆ. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಆದರೆ ಸಾಕು. ಟೊಮೊಟೊ ರೈಸು ಸ್ವಲ್ಪ ತಡ ಹತ್ತೋದು ಜಾಸ್ತಿ, ಅದರಿಂದ ಒಂದೇ ವಿಷಲು ಸಾಕು. ನೋಡಿ, ಈಗ ಆರಿದೆ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಮಾಡಿ ಈ ಥರ ಒಮ್ಮೆ ಒಂದು ಟ್ರೈ ಮಾಡಿ ನೋಡಿ. ಮಾಡಾದಮೇಲೆ ಹೇಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಕಡೆಯಿಂದ ಕೈಯಾಡಿ tomato rice ready ಆಯಿತು ತಿನ್ನೋದಕ್ಕೆ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಇದನ್ನು ಒಂದು ತಟ್ಟೆಗೆ ಸರ್ವ್ ಮಾಡಿದ್ರೆ tomato rice ರೆಡಿ. ಇದ್ರ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿನ ಹಾಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ರೈಸು ಮತ್ತು ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.